Attention please, welcome back to VS Facts in Kannada. Channel ಹೆಸರು ಬದಲಾಗಿದೆ, ದಯವಿಟ್ಟು ಗಮನಿಸಿ ಹಾಗೆ ಸಪೋರ್ಟ್ ಮಾಡಿ. ಲಾರಿಗಳಿಗೆ ಮುಂದಿನ ಭಾಗದಲ್ಲಿ ಈ ರೀತಿ ರಾಡ್ಗಳು ಇರುವುದನ್ನು ನಿಮ್ಮಲ್ಲಿ ತುಂಬ ಜನ ನೋಡಿರಬಹುದು. ಇವುಗಳು ಹೆಚ್ಚಾಗಿ ಓಲ್ಡ್ ಮಾಡೆಲ್ ಲಾರಿಗಳಲ್ಲಿ ಇರುತ್ತಿದ್ದವು. ಆದರೆ ಇವುಗಳ ಉಪಯೋಗ ತುಂಬ ಜನಗಳಿಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಇವುಗಳನ್ನು ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಹ್ಯಾಂಡ್ ಮಾರ್ಕರ್ ಪೋಲ್ಗಳು ಅಂತ ಕರೀತಾರೆ. ಇವುಗಳ ಉಪಯೋಗ ಏನಂದರೆ, ಡ್ರೈವರ್ಗಳು ತುಂಬ ಇಕ್ಕಟ್ಟಾದ ಪ್ರದೇಶದಲ್ಲಿ ಹೋಗುವಾಗ ಅಥವಾ ಟರ್ನಿಂಗ್ ತಗೊಳ್ಳುವಾಗ ಅಥವಾ ಎರಡು ವೆಹಿಕಲ್ಗಳ ಮಧ್ಯೆಯಿಂದ ಹೋಗುವಾಗ ಡ್ರೈವರ್ಗಳು ತುಂಬ ಎಚ್ಚರಿಕೆಯಿಂದ ಡ್ರೈವ್ ಮಾಡಬೇಕಾಗುತ್ತೆ. ಅಂಥ ಸಮಯದಲ್ಲಿ ಡ್ರೈವರ್ ಈ ರಾಡ್ಗಳನ್ನು ನೋಡಿ ಪಕ್ಕದಲ್ಲಿ ಎಷ್ಟು ಜಾಗ ಇದೆ ಅನ್ನುವುದನ್ನು ಅಂದಾಜು ಹಾಕುತ್ತಾ ಎಚ್ಚರಿಕೆಯಿಂದ ಡ್ರೈವ್ ಮಾಡಲು ಇವುಗಳು ಸಹಾಯ ಮಾಡುತ್ತವೆ. ಎಷ್ಟೋ ಆಕ್ಸಿಡೆಂಟ್ಗಳನ್ನ ಕೂಡ ಇವುಗಳು ತಪ್ಪಿಸಬಹುದು. ನಮ್ಮ ಟೆಕ್ನಾಲಜಿ ದಿನದಿಂದ ದಿನಕ್ಕೆ ತುಂಬ ಅಡ್ವಾನ್ಸ್ ಆಗಿ ಬದಲಾಗುತ್ತಿದೆ. ನೀವೆಲ್ಲ ವಿಂಡ್ ಪವರ್ ಅಥವಾ ವಿಂಡ್ ಟರ್ಬೈನ್ಗಳನ್ನು ನೋಡೇ ಇರ್ತೀರಾ ಅಲ್ವಾ? ಇವುಗಳು ಗಾಳಿಯಿಂದ ರೊಟೇಟ್ ಆಗಿ ಎಲೆಕ್ಟ್ರಿಸಿಟಿಯನ್ನು ಉತ್ಪಾದಿಸುತ್ತವೆ. ಈಗ ಈ ವಿಂಡ್ ಟರ್ಬೈನ್ಗೆ ಇನ್ನೊಂದು ಅಡ್ವಾನ್ಸ್ ಆಗಿ ವಿಂಡ್ ಟರ್ಬೈನ್ ಟ್ರೀಯನ್ನು ಡೆವಲಪ್ ಮಾಡಿದ್ದಾರೆ. ಇಲ್ಲಿದ್ದಾವೆ ನೋಡಿ, ಇವೇ ಆ ವಿಂಡ್ ಟರ್ಬೈನ್ ಟ್ರೀಸ್. ಈ ಎಲೆಗಳ ಥರ ಇರೋದನ್ನು ಟರ್ಬೈನ್ಸ್ ಅಂತ ಕರೀತಾರೆ. ಈ ಎಲೆಗಳು ಗಾಳಿಯಿಂದ ತಿರುಗಿ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡುತ್ತವೆ. ಒಂದು ಮರದಲ್ಲಿ 36 ಟರ್ಬೈನ್ಗಳು ಇರುತ್ತವೆ. ಈ ಒಂದು ಗಿಡದಿಂದ 24 ಗಂಟೆಯಲ್ಲಿ ಪ್ರೊಡ್ಯೂಸ್ ಮಾಡುವ ಎಲೆಕ್ಟ್ರಿಸಿಟಿಯಿಂದ 15ರಿಂದ 20 ಬೀದಿ ದೀಪಗಳನ್ನು 24 ಗಂಟೆ ಉರಿಸುವಷ್ಟು ಶಕ್ತಿಯನ್ನು ಇವುಗಳು ಪ್ರೊಡ್ಯೂಸ್ ಮಾಡುತ್ತವಂತೆ. ಈ ಟೆಕ್ನಾಲಜಿಯಲ್ಲಿ ಇನ್ನೇನು ಬರಲಿದೆನೋ ಏನೋ. ನೀವು ಕೆಲ ಬಿಸ್ಕೆಟ್ಗಳ ಮೇಲೆ ಕೆಲವು ರಂಧ್ರಗಳು ಮಾಡಿರುವುದನ್ನು ನೋಡೇ ಇರ್ತೀರಾ ಅಲ್ವಾ? ಇವುಗಳನ್ನು ಯಾಕಿಟ್ಟಿರ್ತಾರೆ? ಇವುಗಳಿಂದ ಏನು ಉಪಯೋಗ? ಹೇಗೂ ತಿಂದರೂ ಪುಡಿ ಪುಡಿಯಾಗುವುದಕ್ಕೆ ಯಾಕಿಷ್ಟು ಡಿಸೈನ್ ಅಲ್ವಾ? ಈ ರಂಧ್ರಗಳಿಂದ ಬಿಸ್ಕೆಟ್ಗಳು ನೋಡಲು ಆಕರ್ಷಕವಾಗಿ ಕಾಣುತ್ತವೆ. ಆದರೆ ಈ ರಂಧ್ರಗಳನ್ನು ಮಾಡಿರುವುದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಬಿಸ್ಕೆಟ್ಗಳು ಕ್ರಂಚಿಯಾಗಿರಲು ಹಾಗೆ ಬೇಗ ಕುಕ್ ಆಗಲು ಮಾಡಿರ್ತಾರೆ. ಅದು ಹೇಗೆ ಅಂದರೆ, ಬಿಸ್ಕೆಟ್ಗಳನ್ನು ತಯಾರಿಸುವಾಗ ಅಥವಾ ಬೇಕ್ ಮಾಡುವಾಗ ಈ ರಂಧ್ರಗಳ ಮೂಲಕ ಸ್ಟೀಮ್ ಏರ್ ಅನ್ನುವುದು ಪಾಸಾಗಿ ಬಿಸ್ಕೆಟ್ನ ಮೇಲೆ ಮತ್ತು ಒಳಗಡೆ ಬೇಗ ಬೇಕಾಗುತ್ತವೆ. ಇದರಿಂದ ಬಿಸ್ಕೆಟ್ಗಳು ಬೇಗ ಮೆತ್ತಗಾಗದೆ ಕ್ರಂಚಿಯಾಗಿ ತಿನ್ನಲು ರುಚಿಯಾಗಿ ಇರುತ್ತವೆ. ಮನುಷ್ಯನಿಗೆ ನವರಂಧ್ರಗಳು ಎಷ್ಟು ಮುಖ್ಯನೋ ಬಿಸ್ಕೆಟ್ಗಳಿಗೆ ಈ ರಂಧ್ರಗಳು ಅಷ್ಟೇ ಮುಖ್ಯ. ಇವರನ್ನೊಮ್ಮೆ ನೋಡಿ, ಎಷ್ಟು ಸಾಮಾನ್ಯರಂತೆ ಕಾಣುತ್ತಿದ್ದಾರೆ ಅಲ್ವಾ? ಇವರು ಕಿತ್ತಳೆ ಹಣ್ಣುಗಳನ್ನು ಬಸ್ ಸ್ಟ್ಯಾಂಡ್ಗಳಲ್ಲಿ ಓಡಾಡಿ ಮಾರುವವರು. ಆದರೆ ಇವರಿಗೆ 2020ರಲ್ಲಿ ಪದ್ಮಶ್ರೀ ಸಿಕ್ಕಿದೆ ಅಂತ ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತೇ ಇರಲ್ಲ. ಕಿತ್ತಳೆ ಹಣ್ಣುಗಳನ್ನು ಮಾರಿದರೆ ಪದ್ಮಶ್ರೀ ಕೊಡ್ತಾರಾ ಅನ್ಕೋಬೇಡಿ. ಮಂಗಳೂರಿಗೆ ಸೇರಿದ ಇವರ ಹೆಸರು ಹರೇಕಲ್ ಹಜ್ಜಪ್ಪ. ಇವರಿಗೆ 66 ವರ್ಷ. ಪದ್ಮಶ್ರೀ ಯಾಕೆ ಬಂತು ಅಂತ ನೋಡುವುದಾದರೆ, ಹಜ್ಜಪ್ಪನವರು 1997ರಿಂದ ಮಂಗಳೂರಿನ ಬಸ್ ಸ್ಟ್ಯಾಂಡ್ನಲ್ಲಿ ಕಿತ್ತಳೆ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಆದರೆ ಒಂದು ದಿನ ಇವರ ಬಳಿ ಹಣ್ಣು ಕೊಳ್ಳಲು ಒಬ್ಬ ಫಾರಿನ್ನರ್ ಬರ್ತಾನೆ. ಆಗ ಹಜ್ಜಪ್ಪನವರಿಗೆ ಆ ಹಣ್ಣಿನ ರೇಟನ್ನು ಹೇಳೋಕೆ ಬರಲ್ಲ. ಅನ್ಯ ಭಾಷೆಯ ವ್ಯಕ್ತಿಗಳ ಜೊತೆಗೆ ವ್ಯಾಪಾರ ಮಾಡುವುದು ಕಷ್ಟವಾಗುತ್ತೆ. ಇದಕ್ಕೆಲ್ಲ ನಾನು ವಿದ್ಯೆ ಕಲಿದೇ ಇರೋದೇ ಕಾರಣ ಅಂತ ಮನವರಿಕೆ ಮಾಡಿಕೊಂಡ ಇವರಿಗೆ ನನ್ನ ಥರ ಮುಂದೆ ಯಾರೂ ಆಗಬಾರ್ದು ಅಂತ ಪ್ರತಿದಿನ ತಮ್ಮ ವ್ಯಾಪಾರದಿಂದ ಬಂದ ಹಣದಲ್ಲಿ 150 ರೂಪಾಯಿಯನ್ನ ತೆಗೆದಿಟ್ಟು 2000ನೇ ಇಸ್ವಿಯಲ್ಲಿ ತಮ್ಮ ಗ್ರಾಮದಲ್ಲಿ 1 ಎಕರೆ ಜಾಗವನ್ನು ಕೊಂಡು ಅದರಲ್ಲಿ ಶಾಲೆಯನ್ನು ಕಟ್ಟಿಸಿ ಅಲ್ಲಿಯ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲ್ಪಿಸುತ್ತಾರೆ. ಇವರ ಈ ನಿಸ್ವಾರ್ಥ ಸೇವೆಯನ್ನು ಭಾರತ ಸರ್ಕಾರ ಗುರುತಿಸಿ ಪದ್ಮಶ್ರೀ ಕೊಟ್ಟು ಗೌರವಿಸಿದೆ. ನಿಜಕ್ಕೂ ಗ್ರೇಟ್ ಅಲ್ವಾ? ಸ್ವಾಮಿಯೇ ಶರಣಮಯ್ಯಪ್ಪ ಅಂತ 40 ದಿನ ಮಾಲಾಧಾರಗಳಾಗಿ ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ವ್ರತ ಮಾಡಿ ಜನವರಿಯಲ್ಲಿ ಬರುವ ಮಕರ ಸಂಕ್ರಾಂತಿ ದಿನದಂದು ಶಬರಿಮಲೆಗೆ ಹೋಗಿ ಭವ್ಯವಾದ ಅಯ್ಯಪ್ಪನ ದೇಗುಲ ದರ್ಶನ ಮಾಡಿ ಅಲ್ಲಿ ಕಾಣುವ ಜ್ಯೋತಿಯನ್ನ ನೋಡಿ ಕಣ್ತುಂಬಿಸಿಕೊಳ್ಳುತ್ತಾರೆ. ಭಕ್ತರ ಸಲುವಾಗಿ ಅಯ್ಯಪ್ಪನೇ ಬರುತ್ತಾನೆ ಅಂತ ಎಲ್ಲರೂ ನಂಬಿದ್ದಾರೆ. ಆದರೆ ಮಕರ ಸಂಕ್ರಾಂತಿ ದಿನದಂದು ಕಾಣುವ ಈ makara jyothi ನಿಜವಲ್ಲ ಅಂತ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು? ಹೌದು, ಇದು ಮಾನವ ನಿರ್ಮಿತ ಕೃತಕ ಬೆಳಕು ಅಂದರೆ ನಿಮ್ಮಲ್ಲಿ ತುಂಬ ಜನ ಶಾಕ್ ಆಗಬಹುದು. ಪಣ್ಣಮಲಮೇಡು ಅನ್ನುವ ಬೆಟ್ಟದಲ್ಲಿ ಕಾಣುವ ಈ ಬೆಳಕು ಸಾಕ್ಷಾತ್ ಅಯ್ಯಪ್ಪನ ಸ್ವರೂಪವೇ ಅಂತ ಎಲ್ಲರೂ ಭಾವಿಸಿದ್ದಾರೆ. ಆದರೆ ಭಕ್ತರನ್ನ ಸೆಳೆಯಲು ಆ ದೇವಸ್ಥಾನದ ಆಡಳಿತ ಮಂಡಳಿ ಕೃತಕವಾಗಿ ಜ್ಯೋತಿಯನ್ನ ಸೃಷ್ಟಿ ಮಾಡುತ್ತಿದೆ. ಈ ಬಗ್ಗೆ ಅನುಮಾನಗೊಂಡ ಕೆಲವರು ಬೆಟ್ಟವನ್ನ ಪರಿಶೀಲಿಸಿದಾಗ ಅಲ್ಲಿ ಬೃಹತ್ ಪ್ರಮಾಣದ ಕರ್ಪೂರ ಹಾಗೆ ಇನ್ನಿತರ ಸಾಮಗ್ರಿಗಳು ದೊರೆತಿದ್ದವು. ಈ ಪ್ರಕರಣ ಕೋರ್ಟ್ನ ಮುಂದೆ ಹೋದಾಗ ಆ ದೇವಸ್ಥಾನದ ಆಡಳಿತ ಮಂಡಳಿ ತಪ್ಪೊಪ್ಪಿಕೊಂಡಿದೆ. ಆದರೆ ಅದಕ್ಕೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಈ ಹಿಂದೆ ಮಕರ ಸಂಕ್ರಾಂತಿ ದಿನ ಆ ಜಾಗದಲ್ಲಿ ಉತ್ತರ ನಕ್ಷತ್ರದ ಬೆಳಕು ಮೂಡುತ್ತಿತ್ತು. ಕಾಲಕ್ರಮೇಣ ಉತ್ತರ ನಕ್ಷತ್ರ ಕಣ್ಮರೆಯಾಗಿದೆ. ಅದಕ್ಕೆ ನಾವು ಕೃತಕವಾಗಿ ನಕ್ಷತ್ರದ ಬೆಳಕನ್ನ ಸೃಷ್ಟಿ ಮಾಡಿದ್ದೇವೆ ಅಂತ ಹೇಳಿಕೊಂಡಿದ್ದಾರೆ. ಆದರೆ ಈ ಉತ್ತರ ನಕ್ಷತ್ರ ಕೂಡ ಸುಳ್ಳಂತೆ. ಪೂರ್ವಕಾಲದಲ್ಲಿ ಆ ಬೆಟ್ಟದಲ್ಲಿ ಕೆಲ ಆದಿಮಾನವರು ಇದ್ದರಂತೆ. ಅವರಿಗೆ ಅಯ್ಯಪ್ಪನೇ ಸರ್ವಸ್ವನಾಗಿದ್ದನಂತೆ. ಸಂಕ್ರಾಂತಿ ದಿನ ಸಂಜೆ 7 ಗಂಟೆ ಸರಿಯಾಗಿ ಬೆಟ್ಟದ ಮೇಲೆ ಬೆಂಕಿ ಹಚ್ಚಿ ಅಲ್ಲಿಂದಲೇ ಅಯ್ಯಪ್ಪನಿಗೆ ಆರತಿ ಮಾಡಲಾಗುತ್ತಿತ್ತಂತೆ. ಅದೇ ಜ್ಯೋತಿ ಅಂತ ನಂಬಲಾಗುತ್ತಿತ್ತು. ಇದರಲ್ಲಿ ಯಾವುದು ಸತ್ಯನೋ ಯಾವುದು ಸುಳ್ಳೋ ಗೊತ್ತಿಲ್ಲ. ಆದರೆ ಕೋಟ್ಯಾನುಕೋಟಿ ಭಕ್ತರ ನಂಬಿಕೆ ಜೊತೆ ಆಟ ಆಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಹೇಳಿ. ಆದರೂ ಅಯ್ಯಪ್ಪನ ಭಕ್ತರು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಲೇ ಇದ್ದಾರೆ. ನಿಮ್ಮಲ್ಲಿ ಅಯ್ಯಪ್ಪ ಭಕ್ತರು ಇದ್ದರೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ಮುಂದಿನ ವೀಡಿಯೋಸ್ಗಳು ನಿಮಗೆ ನೋಟಿಫೈ ಆಗುತ್ತೆ. See you in the another interesting video. Until then, bye bye.